ಕೇಂದ್ರ ಸರ್ಕಾರದಿಂದ ಬಂತು ಭರ್ಜರಿ ಗುಡ್ ನ್ಯೂಸ್. ವಿಶೇಷವಾಗಿ ಮಹಿಳೆಯರಿಗಂತೂ ಇದು ಭರ್ಜರಿ ಗುಡ್ ನ್ಯೂಸ್. ಏನಿದು ನಮ್ಮ ನರೇಂದ್ರ ಮೋದಿಜಿಯವರು ಕೊಟ್ಟಿರುವಂತಹ ಗುಡ್ ನ್ಯೂಸು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಎಸ್, ಹೌದು ಫ್ರೆಂಡ್ಸ್, ಇವಾಗ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ನರೇಂದ್ರ ಮೋದಿಜಿಯವರು ಮಹಿಳೆಯರಿಗೋಸ್ಕರ ಇನ್ನೂ ಕೂಡ ಹೆಲ್ಪ್ ಆಗುವಂತಹ ದೃಷ್ಟಿಯಿಂದ ಈ ಒಂದು ಯೋಜನೆಗೆ ಇವಾಗ ಭರ್ಜರಿಯಾದ ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ. ಅದೇನಂತಂದರೆ, LPG gas ಅನ್ನುವಂಥದ್ದು ತುಂಬಾ ರೇಟ್ ಜಾಸ್ತಿ ಆಗ್ತಾಯಿತ್ತು. ನಿಮಗೆಲ್ಲ ಗೊತ್ತಿರ್ಬೋದು, 1200ಕ್ಕೂ ಹೆಚ್ಚಿನ ರೇಟ್ ಅನ್ನುವಂಥದ್ದು ಆಗಿತ್ತು. ನಂತರ ನರೇಂದ್ರ ಮೋದಿಜಿಯವರು 300 ರೂಪಾಯಿನ ಕಡಿಮೆ ಮಾಡ್ತಾರೆ, ಅಂದರೆ 900 ರೂಪಾಯಿ ಆಗುತ್ತೆ. ಇಷ್ಟೆಲ್ಲ ಕಡಿಮೆ ಮಾಡಿದರೂ ಕೂಡ ಜನಗಳಿಗೆ ಇದು ರೇಟ್ ಜಾಸ್ತಿನೇ ಅಂತ ಅನಿಸ್ತಾ ಇತ್ತು. ಏಕೆಂತಂದರೆ ಮೊದಲು 400 ರೂಪಾಯಿಗೆ ಇದ್ದಂತಹ ಸಿಲಿಂಡರ್ ಬೆಲೆ ಇವಾಗ 500, 600, 700 ಹೀಗೆ ಏರ್ತಾ ಹೋಯಿತು. ಬರೋಬ್ಬರಿ 1200ಕ್ಕೂ ಹೆಚ್ಚಿನ ರೇಟ್ ಅನ್ನುವಂಥದ್ದು ಏರ್ತಾ ಹೋಗಿತ್ತು. ಜನಗಳು ತುಂಬಾ ಬೇಸರವಾಗಿದ್ದರು. ಆವಾಗ ನರೇಂದ್ರ ಮೋದಿಜಿಯವರು 300 ರೂಪಾಯಿ ಕಡಿಮೆ ಮಾಡಿದರು. ಇವಾಗ ಮತ್ತೊಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಅದೇನಂತಂದರೆ ಮತ್ತೆ ಈ ಒಂದು ಗ್ಯಾಸ್ ದರವನ್ನು ಕಡಿಮೆ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗಂತೂ ಇದು ತುಂಬಾ ಅನುಕೂಲವಾಗುತ್ತೆ. ಏಕೆಂತಂದರೆ ಅತಿ ಹೆಚ್ಚು ಕೆಲಸ ಮಾಡೋದೇ ಮಹಿಳೆಯರು. ಅದರಲ್ಲೂ ಗ್ಯಾಸ್ ಇಲ್ಲದೆ ಇವತ್ತು ಯಾರು ಕೂಡ ಅಡುಗೆ ಮಾಡೋದಿಲ್ಲ. ಅಷ್ಟೊಂದು ಇವತ್ತು ಗ್ಯಾಸ್ ಅನ್ನುವಂಥದ್ದು ತುಂಬಾ ಹೆಲ್ಪ್ ಆಗ್ತಾ ಇದೆ. ಇವತ್ತು ಮನೆಯಲ್ಲಿ ಕಟ್ಟಿಗೆಗಳನ್ನು ಬಳಸುವವರ ಸಂಖ್ಯೆ ಇವತ್ತು ಭಾಳ ಕಡಿಮೆಯಾಗಿದೆ. ಏಕೆ ಅಂತಂದರೆ ನರೇಂದ್ರ ಮೋದಿಜಿಯವರು ಎಲ್ಲರಿಗೂ ಕೂಡ ಹೆಲ್ಪ್ ಆಗಬೇಕು, ಅವರು ಕೂಡ ಆರ್ಥಿಕವಾಗಿ ಹಾಗೂ ಅಡುಗೆ ಮಾಡಲು ಯಾವುದೇ ತೊಂದರೆ ಇಲ್ಲದೆ ಸುಲಭವಾಗಿ ತಮಗೆ ಬೇಕಾದಂಥ ಅಡುಗೆಯನ್ನು ತಕ್ಷಣವೇ ಮಾಡಿ ತಿನ್ನಬೇಕು ಅನ್ನುವಂತಹ ದೃಷ್ಟಿಯಿಂದ ನರೇಂದ್ರ ಮೋದಿಜಿಯವರು ಪ್ರತಿಯೊಂದು ಬಡ ಕುಟುಂಬದ ಮನೆ ಮನೆಗೂ ಕೂಡ ಉಚಿತ ಗ್ಯಾಸನ್ನು ಒದಗಿಸ್ತಾ ಬಂದರು. ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ಉಚಿತ ಗ್ಯಾಸನ್ನು ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ. ಈ ಮೂಲಕ ಪ್ರತಿಯೊಬ್ಬರು ಕೂಡ ಇವತ್ತು ಗ್ಯಾಸ್ ಮೇಲೆ ಅವಲಂಬನೆ ಆಗಿದ್ದಾರೆ. ಹೀಗಾಗಿ ಗ್ಯಾಸ್ ದರವನ್ನುವಂಥದ್ದು ತುಂಬಾ ಏರಿಕೆಯಾಗಿತ್ತು. ಇದನ್ನು ಇವಾಗ ನರೇಂದ್ರ ಮೋದಿಜಿಯವರು ತುಂಬಾ ಕಡಿಮೆ ಮಾಡಿದ್ದಾರೆ. ಹಾಗಾದರೆ ಎಷ್ಟಕ್ಕೆ ಇಳಿಸಿದ್ದಾರೆ ಅಂತಂದರೆ, ಬರೋಬ್ಬರಿ ಇವಾಗ 900 ರೂಪಾಯಿಗೆ ಬಂದಿತ್ತು. ಅದನ್ನು ಮತ್ತು ಇವಾಗ 100 ರೂಪಾಯಿಯನ್ನು ಕಡಿಮೆ ಮಾಡುವ ಮುಖಾಂತರ ಇವಾಗ 800 ರೂಪಾಯಿ ದರಕ್ಕೆ ಇಳಿಸಿದ್ದಾರೆ. ಇವಾಗ ಮೊದಲು ನೀವು 900 ರೂಪಾಯಿನ ಕೊಡ್ತಾ ಇದ್ರಿ, ಇವಾಗ ಕೇವಲ 800 ರೂಪಾಯಿ ಕೊಟ್ಟರೆ ನಿಮಗೆ ಗ್ಯಾಸ್ ಅಂತದ್ದು ಸಿಗುತ್ತೆ. ಈ ಮೂಲಕ ಇವಾಗ 100 ರೂಪಾಯಿ ದರವನ್ನು ಕಡಿಮೆ ಮಾಡಿದ್ದಾರೆ. ಇನ್ನೂ ಕೂಡ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಏಕೆ ಅಂತಂದರೆ ಇವಾಗ ಸದ್ಯಕ್ಕೆ ಎಲೆಕ್ಷನ್ ಕೂಡ ಬರ್ತಾ ಇದೆ. ಹಾಗಾಗಿ ಜನಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನುವಂಥದ್ದು ಇನ್ನೂ ಕೂಡ ನರೇಂದ್ರ ಮೋದಿಜಿಯವರು ನೀಡಲಿದ್ದಾರೆ. ಒಟ್ಟಿನಲ್ಲಿ ನರೇಂದ್ರ ಮೋದಿಜಿಯವರು ದೇಶದ ಹಿತದೃಷ್ಟಿಯಿಂದ ಎಲ್ಲರಿಗೂ ಕೂಡ ಅನುಕೂಲವಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವಾಗ 100 ರೂಪಾಯಿನ ಕಡಿಮೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ 500 ರೂಪಾಯಿಗೆ ಗ್ಯಾಸ್ ದರ ಅನ್ನುವಂಥದ್ದು ಕಡಿಮೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಈ ಮೂಲಕ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡುವ ಮುಖಾಂತರ ನರೇಂದ್ರ ಮೋದಿಜಿಯವರು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಈ ಒಂದು ಗ್ಯಾಸ್ ದರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎಲ್ಲರೂ ತಪ್ಪದೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ತರ್ತಕ್ಕಂಥ ನಿಮಗೆ ಹೆಲ್ಪ್ ಆಗುವಂಥ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ತಲುಪ್ತಾ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.